ಕರ್ನಾಟಕದ ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಮಂಜು ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೊದಲನೇ ಪ್ರಶ್ನೆ, ಭಾರತೀಯ ಪುನರ್ಜೀವನ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯ್. ಇನ್ನು ಇದಕ್ಕೆ ವಿವರಣೆ, ರಾಜಾರಾಮ್ ಮೋಹನ್ ರಾಯ್ ಅವರು ಬಂಗಾಳದ ರಾಧಾನಗರ ಎಂಬಲ್ಲಿ ಜನಿಸಿದರು. ಹದಿನೆಂಟುನೂರ ಹದಿನಾಲ್ಕರಲ್ಲಿ ಕೋಲ್ಕತ್ತಾದಲ್ಲಿ ಆತ್ಮೀಯ ಸಭಾ ಆರಂಭಿಸಿದ್ದರು. ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದ್ದರು. ಇನ್ನು ಇವರ ಪತ್ರಿಕೆ ಸಂವಾದ ಕೌಮುದಿ. ಇನ್ನು ಇವರು ಇಂಗ್ಲೆಂಡಿನ ಬ್ರಿಸ್ಟಲ್ ಎಂಬ ನಗರದಲ್ಲಿ ಮರಣ ಹೊಂದಿದ್ದರು. ಮುಂದಿನ ಪ್ರಶ್ನೆ, ಆರ್ಯ ಸಮಾಜ ಸ್ಥಾಪನೆಯಾದದ್ದು ಯಾವಾಗ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹದಿನೆಂಟುನೂರ ಎಪ್ಪತ್ತೈದು. ಆರ್ಯ ಸಮಾಜವು ಬಾಂಬೆಯಲ್ಲಿ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ದಯಾನಂದ ಸರಸ್ವತಿಯವರು ಸ್ಥಾಪನೆ ಮಾಡಿದ್ದರು. ಈ ಪ್ರಶ್ನೆಗೆ ಸರಿಯಾದ ವಿವರಣೆ, ಆರ್ಯ ಸಮಾಜವು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಸ್ಥಾಪಿಸಿದ್ದರು ದಯಾನಂದ ಸರಸ್ವತಿಯವರು. ಆರ್ಯ ಸಮಾಜದ ಪ್ರಮುಖ ಕೇಂದ್ರಗಳು ಲಾಹೋರ್ ಮತ್ತು ಮುಂಬೈ. ಮುಂದಿನ ಪ್ರಶ್ನೆ, ಆರ್ಯ ಸಮಾಜದ ಸ್ಥಾಪಕರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ವಾಮಿ ದಯಾನಂದ ಸರಸ್ವತಿಯವರು. ದಯಾನಂದ ಸರಸ್ವತಿ ಅವರ ಬಗ್ಗೆ ಹೇಳಬೇಕಂದ್ರೆ, ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆ ನೀಡಿದರು ಮತ್ತು ಸ್ವರಾಜ್ಯ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದವರು. ಇನ್ನು ಶುದ್ಧಿ ಚಳವಳಿಯನ್ನು ಪ್ರಾರಂಭಿಸಿದವರು. ಇವರನ್ನು ಆಧುನಿಕ ಭಾರತದ ಹಿಂದುಳಿದ ಧರ್ಮದ ಪ್ರಥಮ ಸುಧಾರಕ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ದಯಾನಂದ ಸರಸ್ವತಿಯವರ ತಂದೆ ತಾಯಿಗಳನ್ನು ಹೆಸರಿಸಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೃಷ್ಣಾಜಿ ತಿವಾರಿ ಮತ್ತು ಯಶೋಧಾಬಾಯಿ. ದಯಾನಂದ ಸರಸ್ವತಿ ಗುಜರಾತ್ನ ಟಂಕರ್ ಎಂಬಲ್ಲಿ ಜನಿಸಿದರು. ಇವರ ತಂದೆ ಅಂಬಾಶಂಕರ್ ತಿವಾರಿ, ತಾಯಿ ಅಮೃತಾಬಾಯಿ. ಇವರ ಮೂಲ ಹೆಸರು ಶಂಕರ. ಮುಂದಿನ ಪ್ರಶ್ನೆ, ರಾಮಕೃಷ್ಣ ಮಿಷನ್ ಸ್ಥಾಪನೆ ಮಾಡಿದ್ದು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ. ಹದಿನೆಂಟುನೂರ ತೊಂಬತ್ತೇಳು ಮೇ ಒಂದರಂದು ಸ್ವಾಮಿ ವಿವೇಕಾನಂದರಿಂದ ಕೋಲ್ಕತ್ತಾದ ಬೇಲೂರು ಮಠದಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪನೆಯಾಯಿತು.
ಇನ್ನು ಮುಂದಿನ ಪ್ರಶ್ನೆ, ಭಾರತದಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎನಿ ಬೆಸೆಂಟ್. ಎನಿ ಬೆಸೆಂಟ್ ಅವರ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ತಿಳಿಯಬೇಕಂದ್ರೆ, ಥಿಯೋಸಾಫಿಕಲ್ ಸೊಸೈಟಿ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆಯಾಯಿತು. ಇದರ ಮೊದಲ ಶಾಖೆ ಮದ್ರಾಸಿನ ಅಡಿಯಾರ್ ಎಂಬಲ್ಲಿ ಇದೆ. ಇನ್ನು ಮುಂದಿನ ಪ್ರಶ್ನೆ, ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ ಅಲ್ಕಾಟ್. ಥಿಯೋಸಾಫಿಕಲ್ ಸೊಸೈಟಿ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ರಷ್ಯಾದ ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಅಮೆರಿಕದ ಕರ್ನಲ್ ಎಚ್ ಎಸ್ ಅಲ್ಕಾಟ್ ಅವರು ಸ್ಥಾಪಿಸಿದ್ದರು. ಇದರ ಕೇಂದ್ರ ಕಚೇರಿ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿತ್ತು. ಥಿಯೋಸಾಫಿ ಎಂದರೆ ಬ್ರಹ್ಮಜ್ಞಾನ ಎಂದರ್ಥ. ಇನ್ನು ಮುಂದಿನ ಪ್ರಶ್ನೆ, ಅಲಿಘರ್ ಚಳವಳಿಯನ್ನು ಪ್ರಾರಂಭಿಸಿದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸರ್ ಸೈಯದ್ ಅಹ್ಮದ್ ಖಾನ್. ಸರ್ ಸೈಯದ್ ಅಹ್ಮದ್ ಖಾನ್ ಅವರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಅಲಿಗಢದಲ್ಲಿ ಆಂಗ್ಲೋ ಮೊಹಮ್ಮದನ್ ಓರಿಯೆಂಟಲ್ ಕಾಲೇಜನ್ನು ಆರಂಭಿಸಿದ್ದರು. ಇಲ್ಲಿಗೆ ಹತ್ತು ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿಯ ಪ್ರಮುಖ ಪ್ರಶ್ನೆಗಳು ಮುಗಿದವು. ಮುಸ್ಲಿಂ ಧಾರ್ಮಿಕ ಮತ್ತು ಸಾಮಾಜಿಕ ಸಂಘಟನೆಗಳು. ಫರೈಜಿ ಚಳವಳಿ ಹದಿನೆಂಟುನೂರ ನಾಲ್ಕರಲ್ಲಿ ಹಾಜಿ ಶರೀಯತ್ ಮುಲ್ಲಾ ಮತ್ತು ದಾದು ಮಿಯಾನವರು ಸ್ಥಾಪಿಸಿದ್ದರು. ವಹಾಬಿ ಚಳವಳಿ ಹದಿನೆಂಟುನೂರ ಇಪ್ಪತ್ತರಲ್ಲಿ ರಾಯ್ ಬರೇಲಿಯ ಸೈಯದ್ ಅಹ್ಮದ್ ಸ್ಥಾಪಿಸಿದ್ದರು. ದಿಯೋಬಂದ ಚಳವಳಿ ಹದಿನೆಂಟುನೂರ ಅರವತ್ತೊಂದರಲ್ಲಿ ಖಾಸಿಂ ನಾನೋತವಿ ಮತ್ತು ರಶೀದ್ ಅಹ್ಮದ್ ಗಂಗೋಹಿ ಸ್ಥಾಪಿಸಿದ್ದರು. ಅಲಿಗಢ ಚಳವಳಿ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಸರ್ ಸೈಯದ್ ಅಹ್ಮದ್ ಖಾನ್ ಅವರು ಸ್ಥಾಪಿಸಿದ್ದರು. ಅಹ್ಮದಿಯಾ ಚಳವಳಿ ಹದಿನೆಂಟುನೂರ ತೊಂಬತ್ತರಲ್ಲಿ ಮಿರ್ಜಾ ಗುಲಾಂ ಅಹ್ಮದ್ ಅವರು ಸ್ಥಾಪಿಸಿದ್ದರು. ಅಹ್ರಾರ್ ಚಳವಳಿ ಹತ್ತೊಂಬತ್ತು ನೂರ ಹತ್ತರಲ್ಲಿ ರಿಜಾನ್ ಖಾನ್ ಮತ್ತು ಸಹೋದರರು ಸ್ಥಾಪಿಸಿದ್ದರು. ಇನ್ನು ಕೊನೆಯ ಚಳವಳಿ ಖುದಾಯಿ ಖಿದ್ಮತ್ ಗಾರ್ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರು ಸ್ಥಾಪಿಸಿದ್ದರು. ಇಲ್ಲಿಗೆ ಮುಸ್ಲಿಂ ಧಾರ್ಮಿಕ ಮತ್ತು ಸಾಮಾಜಿಕ ಸಂಘಟನೆಗಳು ಮುಗಿದವು. ಮುಂದಿನ ತರಗತಿ. ವಿಶ್ವಸಂಸ್ಥೆಯ ಖಾಯಂ ಸದಸ್ಯ ರಾಷ್ಟ್ರಗಳು ಎಷ್ಟಿವೆ ಅಂದರೆ ಐದು. ಯಾವ್ಯಾವು ಅವು ಅಂದರೆ, ಆರ್ ಅಂದರೆ ರಷ್ಯಾ, ಸಿ ಅಂದರೆ ಚೀನಾ, ಬಿ ಅಂದರೆ ಬ್ರಿಟನ್, ಎಫ್ ಅಂದರೆ ಫ್ರಾನ್ಸ್, ಎ ಅಂದರೆ ಅಮೇರಿಕಾ.
ಇದಕ್ಕೆ ಒಂದು ಕೋಡ್, ಅಣ್ಣ ಆರ್ ಸಿ ಬಿ ಫ್ಯಾನ್. ಇನ್ನು ಇಲ್ಲಿಯವರೆಗೆ ಕ್ಲಾಸ್ ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನು ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ತರಗತಿಯಲ್ಲಿ ಇನ್ನೂ ಚೆನ್ನಾಗಿರುವ ಪ್ರಶ್ನೆಗಳನ್ನು ತರುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.